ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಸ್ ಯೂಸ್ವಲ್ ನನ್ನ ತಂಗಿ ಕಾಲೇಜಿಗೆ ಹೋಗ್ಬೇಕಿರಲಿಲ್ಲ, ನಮ್ಮ ಪಾಪು ನೋಡ್ಕೊಂಡು ಹೋಗಿ ಬರ್ತಾಳೆ. ಯಾಕೆಂದರೆ ಹಾಸ್ಟೆಲಲ್ಲಿ ಇರ್ತಾಳಲ್ಲ, ಅದಕ್ಕೆ ನಮ್ಮ ಪಾಪು ನೋಡ್ಕೊಂಡು ಹೋಗೋಕೆ ಅಂತೇಳಿ ಬಂದಿದ್ಲು. ಅದಾದಮೇಲೆ ನಮ್ಮ ಪಾಪು ನೋಡಿರಿ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ಲು. ಏಕೆಂದರೆ ಅವಳಿಗೆ ಹುಷಾರಿಲ್ದಾಗಿಂದ ಹೋಗೇ ಇರಲಿಲ್ಲ ಕಾಲೇಜಿಗೆ. ತುಂಬ ದಿನವೇ ಆಗಿತ್ತು, ಒಂದು 2 ವಾರ ಆಯಿತು. ಅದಕ್ಕೆ ಈ ಸಲ ಕಾಲೇಜಿಗೆ ಹೋಗ್ಬಿಡ್ತೀನಿ ಬೇಗ, ಪಾಪು ನೋಡ್ಕೊಬರೋಕ್ಕೆ ಅಂತೇಳಿ ಬಂದಿದ್ದೀನಿ. ಮತ್ತೆ ಕಾಲೇಜಿಗೆ ಹೋದರೆ ಬರಲ್ಲ ಇನ್ನೊಂದು ಸ್ವಲ್ಪ ದಿನ ಅಂತಂದ್ಲು. ಅವಳನ್ನು ಬಿಟ್ಟು ಡ್ರಾಪ್ ಮಾಡಿ ಬರ್ಬೇಕಾದ್ರೆ ಒಂದು ಅಂಗಡಿಗೆ ಹೋದ್ವಿ. ಎಷ್ಟು ಸಕ್ಕತ್ತಾಗಿತ್ತು ಅಂದರೆ ಕಲೆಕ್ಷನ್ನು, ಬಾಡಿಗೆಗೂ ಸಿಗುತ್ತಂತೆ ಇಲ್ಲಿ ರೆಂಟ್ಗೆ ಮಾತ್ರ ಸಕ್ಕತ್ತಾಗಿತ್ತು ಕಲೆಕ್ಷನ್. ಯಾರು ಇದ್ದರೆ ರೈಲ್ವೆ ಸ್ಟೇಷನ್ ರೋಡಲ್ಲಿ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ ಹೊಸ ಅಂಗಡಿ, ಕಲೆಕ್ಷನ್ ಸಕ್ಕತ್ತಾಗಿದೆ. ಆಮೇಲೆ ಏನಾಗಿತ್ತು ಅಂದರೆ ನಮ್ಮ ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ನನ್ನ ತಂಗಿ, ನಮ್ಮ ಪಾಪು, ನನ್ನ ಹಸ್ಬೆಂಡ್ ಸೇರ್ಕೊಬಿಟ್ಟು ಇಬ್ಬರು ಪ್ಯಾಟ್ರನ್ ಲಾಕ್ ಚೇಂಜ್ ಮಾಡಿದ್ದಾರೆ. ಆ ಲಾಕ್ ಓಪನ್ ಮಾಡೋಕ್ಕೆ ಅದು ಬರ್ತಾನೆ ಇಲ್ಲ, ಇವ್ರಿಗೂ ಮರ್ತೋಗೈತೆ. ಅದಾದಮೇಲೆ ಫ್ಲ್ಯಾಶ್ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಫೋನ್ ಕೊಟ್ವಿ. ಅವರು ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂತಂದರು. ಅದಾದಮೇಲೆ ನಾವು ಟೌನ್ ಒಳಗೆ ಹೋಗ್ಬಿಟ್ಟಿರಲ್ಲ, ಟೌನ್ ಒಳಗೆ ಅಂತೇಳಿ ಹೋದ್ವಿ. ಟೌನ್ ಒಳಗೆ ಹೋದರೆ ಮಜ್ಜಿಗೆ ಪಲಾರ ಕೊಡ್ತಿದ್ರು. ಏಕೆಂದರೆ ಇದು ರಾಮನವಮಿ ಅಲ್ವಾ, ರಾಮನವಮಿ ಹಬ್ಬದ ಇರೋದ್ರಿಂದ ಮಜ್ಜಿಗೆ ಮತ್ತು ಪಲಾರ ಕೊಟ್ಟರು. ಅಲ್ಲಿಂದ ನಾವು ಮತ್ತೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅಂದ್ಲು ನಮ್ಮ ಪಾಪು. ಅದಕ್ಕೆ ಐಸ್ ಕ್ರೀಮ್ ಕೊಡ್ಸೋಣ ಬಿಸಿಲಲ್ವ ಅಂತ ಹೇಳ್ಬಿಟ್ಟು ಹೋಗಿ ಬಿಸಿಲಲ್ಲಿ ಐಸ್ ಕ್ರೀಮ್ ತಿಂತಿದ್ವಿ. ಅಷ್ಟೊತ್ತಿಗೆ ಊಟ ಕೊಡ್ತಿದ್ದಾರೆ, ರಾಮನವಮಿ ಪ್ರಸಾದ ಅಂತೇಳಿ ಎಲ್ಲರೂ ಕರಿತಿದ್ರು. ನಾವು ಅಲ್ಲಿ ತಗೊಂತಿದ್ವ, ಬರ್ರಿ ಬರ್ರಿ ಅಂತ ಅಂದರು. ಅದಕ್ಕೆ ನಾವು ಇಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ ರಾಮನವಮಿ ಪ್ರಸಾದ ತಿನ್ನೋಕ್ಕೆ. ಆಮೇಲೆ ನಾವು ಹೋಗ್ಬಿಟ್ಟು ಅಲ್ಲಿ ಕೂತಿದ್ದೀವಿ. ನಮ್ಮ ಪಾಪು ಅಂತೂ ಬಿಡ್ತಾನೆಲ್ಲ, ಅಯ್ಯೋ ಪಪ್ಪ ಎಲ್ಲಮ್ಮ ಪಪ್ಪ ಎಲ್ಲಮ್ಮ ಅಂತ. ಏಕೆಂದರೆ ನಮ್ಮ ಹಸ್ಬೆಂಡ್ ಫೋನ್ ಕೊಟ್ಟಿದ್ರಲ್ಲ, ಆ ಫೋನ್ ಇಸ್ಕೊಬರೋಕೆ ಅಂತ ಹೇಳ್ಬಿಟ್ಟು ಫೋನ್ ಅಂಗಡಿ ಹತ್ರ ಹೋದರು. ಇಲ್ಲೇ ಕೂತಿರ್ರಿ, ನಾನು ಬಂದುಬಿಡ್ತೀನಿ ಅಂತ. ಅದಕ್ಕೆ ನಾವೇನು ಮಾಡಿದ್ವಿ, ಅಲ್ಲೇ ಕೂತಿದ್ರೆ ಈ ಥರ ಆಡ್ತಿದ್ದಾಳೆ. ಆಮೇಲೆ ಇಸ್ಕೊಂಡು ಎಲ್ಲ ಮನೆಗೆ ಬಂದು, ಮನೆಗೆ ಬಂದ್ಬಿಟ್ಟು ಸಂಜೆ ಇವತ್ತು ರಾಮನವಮಿ ಅಲ್ವಾ, ನಮ್ಮದ್ರೆ ನಮ್ಗೆ ಆಂಜನೇಯ ಸ್ವಾಮಿ ಮನೆ ದೇವರು ಅಲ್ವಾ, ಅದಕ್ಕೆ ಆಂಜನೇಯ ಸ್ವಾಮಿ ರಾಮನ ಭಕ್ತ ಅಲ್ವಾ, ಅದಕ್ಕೆ ನಾವು ಮಾಡ್ತೀವಿ, ನಮಗೂ ಇಷ್ಟ ದೇವರಂದರೆ. ಅದಕ್ಕೆ ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮೂರಲ್ಲೇ ಇವತ್ತು ಪರ ಮಾಡ್ತಾರೆ ಆಂಜನೇಯ ಸ್ವಾಮಿದಂದರೆ ರಾಮನವಮಿ ಅಂಥೇಳಿ ಪರ ಮಾಡ್ತಾರೆ. ಅದಕ್ಕೆ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ರೆಡಿ ಆಗ್ತಿದ್ವಿ. ನಮ್ಮ ಹಸ್ಬೆಂಡ್ ನೋಡ್ರಿ ಇಲ್ಲಿ ಬಾದರೆ ಫೋಟೋ ತಗೊಳಕ್ಕೆ ಅಂತಂದರೆ ನಾನು ಬರಲ್ಲ ನಾನು ಬರಲ್ಲ ಅಂತೇಳಿ ಇದು ಮಾಡ್ತಿದ್ದಾರೆ. ಅಲ್ಲಿ ಫೋಟೋ ತಗೊಂಡು ನಿಂತ್ಕೊಂತಿದ್ರು. ನಾನು ವಿಡಿಯೋ ಮಾಡ್ತಿದ್ದಂಗೆ ಆಫ್ ಮಾಡಿಬಿಟ್ರು. ಆಮೇಲೆ ನಿಧಾನಕ್ಕೆ ಹೋಗಿ ನೋಡಿದರೆ ಫೋಟೋ ನೀಟಾಗಿ ಬಂದಿದ್ದಾವ ಇಲ್ವಾ ಅಂತೇಳ್ಬಿಟ್ಟು ಚೆಕ್ ಮಾಡ್ತಿದ್ದಾರೆ. ನನಗಿಂತ ಅವ್ರಿಗೆ ಫೋಟೋ ಜಾಸ್ತಿ. ಅದಕ್ಕೆ ಹೇಳ್ಬಿಟ್ಟು ಫೋಟೋ ಎಲ್ಲ ತಗೊಂಡು ಅದಾದಮೇಲೆ ನಾವು ಹೂ ಬಳೆನೆಲ್ಲ ತರಬೇಕಿತ್ತು, ಏಕೆಂದರೆ ಪೂಜೆ ಮಾಡಿಸ್ಬೇಕಲ್ಲ, ಅದಕ್ಕೆ ಹೂ ಬಳೆನ ತರೋಣ ಅಂತ ಹೋಗ್ತಿದ್ವಿ. ಅಷ್ಟೊತ್ತಿಗೆ ನಮ್ಮ ಪಾಪು ನಮ್ಮ ಅಮ್ಮಂಗೆ ಫೋನ್ ಮಾಡಿ.
ಮಾತಾಡ್ತಿದ್ಲು, ನಾನು ಬರ್ತೀನಿ ನಾನು ಬರ್ತೀನಿ ಬರ್ರಿ ಅಂತ. ಆಮೇಲೆ ನಮ್ಮ ಅಮ್ಮನ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅದಾದಮೇಲೆ ಹೂವು ಬಾಳೆಹಣ್ಣು ಎಲ್ಲ ತಗೊಂಡು ಬಂದ್ವಿ. ನಮ್ಮ ಪಾಪು ಅಂತೂ ಹೂವು ಬಾಳೆಹಣ್ಣು ತಗೊಳ್ಬೇಕಾರಂತೂ ಹೊಸಿ ಇದು ಮಾಡಲಿಲ್ಲ, ವೀಡಿಯೋನೇ ಮಾಡ್ಕೊಳಕ್ಕೆ ಬಿಡಲ್ಲ ಈಗೀಗ. ಮುಂಚೆ ಎಲ್ಲ ಅವಳು ಇದು ಮಾಡೋಳು, ಇವಾಗ ನಾನು ವೀಡಿಯೋ ಮಾಡ್ತೀನಿ ನಾನು ವೀಡಿಯೋ ಮಾಡ್ತೀನಿ ಅಂತ ಇದು ಮಾಡ್ತಾಳೆ. ಅದಾದಮೇಲೆ ನಾವು ಮನೆಗೆ ಬಂದ್ಬಿಟ್ಟು ಮನೆಗಿಂದ ಬಾಳೆಹಣ್ಣೆಲ್ಲ ಪುಟ್ಟಿಗೆ ಹಾಕೊಂಡು ಪುಟ್ಟಿನಲ್ಲಿ ತಗೊಂಡು ದೇವಸ್ಥಾನದ ಹತ್ರ ಹೋದ್ವಿ. ದೇವಸ್ಥಾನದಲ್ಲಿ ಹೆವಿ ರಶ್ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ರಶ್ ಇತ್ತು. ಇವತ್ತು ಪರ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ರಶ್ಶು, ಜಾಸ್ತಿ ಜನ ಇದ್ದರು. ಅದಾದಮೇಲೆ ನೋಡಿರಿ ಹೆಂಗೆ ಕಾಣಿಸ್ತಿದ್ದಾರೆ ನಮ್ಮ ಬಾಸು. ನಮ್ಮ ಬಾಸ್ ಹೆಸ್ರು ಹೇಳೋದಕ್ಕೂ ಒಂದು ಧೈರ್ಯನೇ ಇರಬೇಕು. ಅದಾದಮೇಲೆ ನನ್ನ ಮಗಳು ನಾನು ಪೂಜೆ ಮಾಡ್ತೀನಿ ನಾನು ಪೂಜೆ ಮಾಡ್ತೀನಿ ಅಂತೇಳಿ ಎಲ್ಲದನ್ನೂ ತಗೊಂಡು ಪೂಜೆ ಮಾಡೋಕೆ ಹೋದ್ಲು, ಕೈ ಸುಟ್ಕೊಂಬಂದ್ಲು. ಅದು ಹತ್ಕೊಂಡಂಗೆ ಹತ್ಕೊಂಡಂಗೆ ಊದ್ಗಡ್ಡಿ ನಾನು ಆರ್ಸಿರೆ ಇಲ್ಲ ಸುಮ್ಮನಿರೋ ಮತ್ತು ಬೇಕು ಬೇಕು ಅಂತೇಳಿ ಅದನ್ನು ಹಚ್ಕೊಂಡು ಹಚ್ಕೊಂಡು ವೀಡಿಯೋ ಮಾಡ್ತಾ ಪೂಜೆ ಮಾಡ್ತಿದ್ನಲ್ಲ ಅಂತೇಳಿ ಇದು ಮಾಡ್ತಿದ್ದಾಳೆ. ಅದಾದಮೇಲೆ ಊಟಕ್ಕೆ ಅಂತೇಳಿ ಕೊಡ್ತಾಯಿದ್ರು, ಊಟ ಎಲ್ಲ ಇಡ್ತಾಯಿದ್ರು ಬೇಗ ಬೇಗನೆ. ಏಕೆಂದರೆ ಸಿಕ್ಕಾಪಟ್ಟೆ ಜನ, ಎಷ್ಟು ಸಿಕ್ಕಾಪಟ್ಟೆ ಜನ ಅಂದರೆ ಎಷ್ಟು ಜನ ಅಂದರೆ ಪರ ಅಲ್ವಾ, ಅದಕ್ಕೆ ಸಿಕ್ಕಾಪಟ್ಟೆ ಜನ. ಅದಾದಮೇಲೆ ನೋಡಿರಿ ನಮ್ಮ ಹಸ್ಬೆಂಡಿಗೆ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋದರೆ ಬಿಡಲಿಲ್ಲ, ಅವರಾದ್ರೆ ಎಷ್ಟೊಂದು ವೀಡಿಯೋ ಮಾಡ್ತಿದ್ದಾರೆ. ಅದಾದಮೇಲೆ ನಾವೇ ದೇವಸ್ಥಾನದ ಹತ್ರ ಕೂತಿದ್ವಿ, ಏಕೆಂದರೆ ಜಾಗ ಇರಲಿಲ್ಲಲ್ಲ ಅಂತೇಳಿ. ಅದಾದಮೇಲೆ ಊಟಕ್ಕೆ ಅಂತೇಳಿ ಹೋಗಿ ಕೂತ್ಕೊಂಡ್ರೆ ನಮ್ಮ ಪಾಪು ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ಬಿಡಮ್ಮ ಬಿಡಮ್ಮ ನಾನು ವೀಡಿಯೋ ಮಾಡ್ತೀನಿ ಬಿಡಮ್ಮ ನಾನು ಮಾಡ್ತೀನಿ ಅಂತೇಳ್ಬಿಟ್ಟು ಕ್ಯಾಮ್ರಾ ಮುಚ್ಕೋತಾಳೆ, ವೀಡಿಯೋ ಆನ್ ಮಾಡ್ಕೋತಾಳೆ, ಕ್ಯಾಮ್ರಾ ಮುಚ್ಚುತ್ತಾಳೆ, ವೀಡಿಯೋ ಆನ್ ಮಾಡ್ಕೋತಾಳೆ. ಈ ಥರ ಆಯಿತು. ನಾನಂತೂ ವೀಡಿಯೋ ಮಾಡ್ಕೊಳ್ಳೋಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಟ್ಟೆ ಅತ್ತಾಗಿ. ಅವಳು ಕೊಡೋದೇ ಇಲ್ಲ ಈಗೀಗಂತೂ ಫೋನು. ನಾನು ಮುದ್ದೆ ಇಕ್ಸ್ಕೊಂಡಿದ್ದಕ್ಕೆ ನನಗೂ ಮುದ್ದೆ ಇಕ್ಕು ನನಗೂ ಮುದ್ದೆ ಇಕ್ಕು ಅಂತ ಹೇಳಿದ್ದು ಬರ್ತಿದ್ದಾಳೆ. ಆಮೇಲೆ ಅವಳಿಗೂ ಸ್ವಲ್ಪ ಮುದ್ದೆ ಇಡಿಸಿದೆ. ಆಮೇಲೆ ಸಾಂಬಾರಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ಮಾತ್ರ, ಬರೀ ಸಾರಿನ ಟೇಸ್ಟೇ ಬೇರೆ. ಆದಮೇಲೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಇಷ್ಟ ನೈಟ್ ಊಟ ಎಲ್ಲ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಲೇಟಾಗ್ಬಿಟ್ಟಿತ್ತು. ಅದಕ್ಕೆ ಬಂದರು ಮಲ್ಕೊಬಿಟ್ಟಿದ್ವಿ, ಏಕೆಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು, ಲೇಟ್ ಆಯ್ತು ಅಲ್ಲೇ. ಅದಕ್ಕೆ ಬಂದು ಮಲ್ಕೊಬಿಟ್ಟು ಬೆಳಗ್ಗೆ ಎದ್ದು ಪರಿನ ಸಾಂಬಾರು ಇಸ್ಕೊಂಡಿದ್ವಲ್ಲ, ಸಾಂಬಾರಲ್ಲಿ ಏನು ಮಾಡೋದು, ಚಪಾತಿ ಬೇಡ ಬಿಸಿಲು ಅಂತ ಹೇಳ್ಬಿಟ್ಟು ರೊಟ್ಟಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಆಮೇಲೆ ರೊಟ್ಟಿ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ರಾಗಿ ರೊಟ್ಟಿ ಎಷ್ಟು ಸ್ಮೂತಾಗಿ ಬರ್ತವೆ ಅಂದರೆ ಅದು ಮಾಡೋದ್ರ ಮೇಲೆ ಡಿಪೆಂಡು. ರಾಗಿ ರೊಟ್ಟಿ ಈ ಥರ ಒಂದ್ಸಲ ಟ್ರೈ ಮಾಡಿ ಮಾತ್ರ ಸಿಕ್ಕಾಪಟ್ಟೆ ಇದಾಗಿರುತ್ತೆ. ಹೊಸ್ದಾಗಿ ಟ್ರೈ ಮಾಡೋರು ಅರ್ದು ಹೋಗಲ್ಲ, ಮತ್ತು ಅರಿಬೋದು, ಕೈಲಿ ತಟ್ಟೋ ಥರನೂ ಇರಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ ರಾಗಿ ರೊಟ್ಟಿ. ಆದರೆ ಈ ಟಿಪ್ಸು ಫಾಲೋ ಮಾಡಬೇಕು. ಅದಕ್ಕೆ ನೋಡಿರಿ ನಾನು ತೋರಿಸ್ತಿದ್ದೀನಲ್ಲ, ನೋಡಿರಿ ನಾನು ಚಪಾತಿ ಅರಿಯೋದು ಥರನೇ ಸೇಮ್ ಅರಿಯೋದು ನೋಡಿರಿ. ಎಲ್ಲಾದರೂ ಸ್ವಲ್ಪ ಹೊಡ್ಕೊಳತ್ತೆ ನೋಡಿರಿ ರಾಗಿ ರೊಟ್ಟಿ. ಹೊಸ್ದಾಗಿ ಟ್ರೈ ಮಾಡೋರು ಸತಕ್ ಮಾಡ್ಬೋದು ಈ ಥರ ರಾಗಿ ರೊಟ್ಟಿ ನೋಡಿರಿ.
ನಮ್ಮಮ್ಮ ಹಿಂಗೆ ಅರಿಯೋದು ರಾಗಿ ರೊಟ್ಟಿನೂ, ಹಾಗಾಗಿ ನಾವು ಕಲ್ತಿರೋದು. ತೊಟ್ಟಕ್ಕಿನ್ನೆಲ್ಲಿ ಬರೋದೇ ಇಲ್ಲ. ಈ ಜನ್ರೇಷನವ್ರಿಗಂತೂ ರಾಗಿ ರೊಟ್ಟಿ ಅಂದ್ರೇ ಗೊತ್ತಿಲ್ಲ. ಅಂಥದ್ರಲ್ಲಿ ರಾಗಿ ರೊಟ್ಟಿ ತೊಟ್ಟಕ್ಕೆ ಬರುತ್ತಾ? ಬರಲ್ಲ. ನೋಡಿರಿ ಯಾವ ರೀತಿ ಇದು ಮಾಡ್ತಿದ್ದೀನಿ. ಇದನ್ನು ನೋಡಿರಿ, ಟಿಪ್ಸ್ ಫಾಲೋ ಮಾಡಿರಿ, ಎಷ್ಟು ನೀಟಾಗಿ ಬರ್ತವೆ ನೋಡಿ. ನಾಳಿಂದ ರೌಂಡ್ ಶೇಪು ಬರುತ್ತೆ. ನಾನು ರೌಂಡ್ ಶೇಪ್ಗೆ ಏನು ಅರಿಲಿಲ್ಲ, ಯಾಕೆಂದರೆ ನಮ್ಮ ಪಾಪು ಸಿಕ್ಕಾಪಟ್ಟೆ ರೋಸ್ತಿದ್ಲು. ಅವಳನ್ನ ಇಟ್ಕೊಂಡು ಕೆಲಸ ಮಾಡೋದು ಒಂದು ಏನೋ ಕೆಲಸ ಮುಗಿಸಿರು ಮುಗಿಸ್ಬೋದು, ಮಕ್ಕಳು ನೋಡ್ಕೊಳಕ್ಕಾಗಲ್ಲ. ಒಂದೊಂದು ಸಲ ಒಂದೊಂದು ಥರ ಇದು ಮಾಡ್ತಾರೆ, ರಿಯಾಕ್ಷನ್ ಮಾಡ್ತಾರೆ. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಾಗಲೇ ರೊಟ್ಟಿ ಸಖತ್ತಾಗಿ ಬರೋದು. ನೋಡಿರಿ, ನಮ್ಮ ಪಾಪು ಅಳ್ತಾ ಬಂದಿದ್ದಾಳೆ. ಅವಳನ್ನ ಎತ್ಕೊಂಡು ತೋರಿಸ್ಬೇಕಂದ್ರೆ ಒಲೆ ಹತ್ರ ಜಾಗ ಇಲ್ಲ, ನಾನು ಏನು ಮಾಡಲಿ? ಅವಳನ್ನ ಎತ್ಕೊಂಡೇ ಕೆಲಸ ಮಾಡಬೇಕು. ಎಷ್ಟೊಂದು ಅಳ್ತಿದ್ದಾಳೆ ಪಾಪ. ಆ ಥರ ಚೆನ್ನಾಗಿ ಮಿದ್ಕೊಬೇಕು. ಮಿದ್ಕೊಂಡಾದಮೇಲೆ ಹಿಂಗೆ ಸ್ವಲ್ಪ ತೊಟ್ಕೋಬೇಕು. ತೊಟ್ಕೊಂಡಿದ್ರೆ ತೊಟ್ಕೊಳ್ರಿ, ಇಲ್ಲಾಂದರೆ ಹರ್ಕೊಳೋದಿದ್ರೆ ಹರ್ಕೊಳ್ರಿ. ಯಾಕೆಂದರೆ ನಾನು ಸ್ವಲ್ಪ ತೊಟ್ಕೊತೀನಿ, ನನಗೆ ಸ್ವಲ್ಪ ತೊಟ್ಟಕ್ಕೆ ಬರುತ್ತಲ್ಲ, ಅದಕ್ಕೆ ತೊಟ್ಕೊತೀನಿ. ಆಮೇಲೆ ಈ ಥರ ಅರಿತೀನಿ ನೋಡಿರಿ. ಚಪಾತಿ ಹೆಂಗೆ ಅರಿತಿದ್ದೀನಿ ಹಂಗೆ ಬರ್ತಿದೆ ಚಪಾತಿ ಥರನೇ. ಅದಕ್ಕೆ ಹೇಳೋದು. ಮತ್ತು ರಾಗಿ ಹಿಟ್ಟು ಏನು ಗೊತ್ತಾ, ದಪ್ಪ ಇರಬಾರ್ದು, ಸಿಕ್ಕಾಪಟ್ಟೆ ಸ್ಮೂತಾಗಿ ಹಾಕ್ಸಿರ್ಬೇಕು. ಹಾಗಾದರೆ ಮಾತ್ರ ಬರುತ್ತೆ. ಮತ್ತು ತೆಳ್ಳಗೂ ಬರುತ್ತೆ. ರಾಗಿ ರೊಟ್ಟಿ ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ ಅಂತಾರೆ, ತೆಳ್ಳಗೂ ಬರುತ್ತೆ ಆ ಥರ ನಾವು ನೋಡಿರಿ. ಈ ಒಲೆಗಳಲ್ಲಾದರೆ ಏನು ಗೊತ್ತಾ, ದೊಡ್ಡ ದೊಡ್ಡದಾಗಿ ರಾಗಿ ರೊಟ್ಟಿ ಹಾಕ್ಬಿಟ್ಟು ಮಾಡ್ಕೋಬೋದು. ಈ ಗ್ಯಾಸ್ ಒಲೆಯಲ್ಲಿ ಏನು ಗೊತ್ತಾ, ಸ್ವಲ್ಪ ಉರಿ ಬರ್ತಿರತ್ತಲ್ಲ, ಅದಕ್ಕೆ ತುಂಬ ಜಾಸ್ತಿ ಅಗಲ ಮಾಡೋಕ್ಕಾಗಲ್ಲ. ಯಾವ ಥರ ನಮ್ಮ ಅಮ್ಮನ ಮನೆಗೆ ಹೋದಾಗ ಹಂಚಿ ಮೇಲೆ ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಹಾಕಿ ತೋರಿಸ್ತೀವಿ. ಯಾಕೆಂದರೆ ಅಲ್ಲಿ ಒಲೆ ಇರುತ್ತೆ ಸಪ್ರೇಟಾಗಿ, ಇಲ್ಲಿ ಒಲೆ ಸಪ್ರೇಟಾಗಿಲ್ಲ. ಅಂದರೆ ಅಡುಗೆ ಮಾಡ್ಕೊಳ್ಳೋಕ್ಕೆ. ನೋಡಿ, ನನ್ನ ಮಗಳು ಬಂದು ರೋಸ್ ಬಿಟ್ಟಾಗ ಅಯ್ಯೋ ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ, ನನಗೆ ವಿಡಿಯೋ ಮಾಡೋಕ್ಕೇ ಕೊಡಲ್ಲ, ಆ ರೀತಿ ಮಾಡ್ತಾಳೆ. ಅಲ್ಲಿ ಚಪಾತಿ ಇದಾಗ್ತಿದೆ ಅಂದ್ರೂ ಬಿಡ್ತಾನೇ ಇಲ್ಲ. ನಾನು ಬೇಡ ಬಿಡಪ್ಪ, ನಾನು ಸ್ಟ್ಯಾಂಡಲ್ಲಿ ಹಾಕಿ ಇಡ್ತೀನಿ ಅಂದ್ರೂ ಬೇಡ ನಾನು ಇಟ್ಕೋಬೇಕು, ಬೇಡ ನಾನು ಇಟ್ಕೋಬೇಕು ಅಂತೇಳಿ ಇದು ಮಾಡ್ತಾಳೆ. ನೋಡಿರಿ ಇಲ್ಲಿ ಹೆಂಗಾಡ್ತಿದೆ ನೋಡಿರಿ. ಮಗ್ಚಾಕಿದ್ದೀನಿ, ಸ್ವಲ್ಪನೂ ಏನೂ ಆಗಿಲ್ಲ ನೋಡಿರಿ. ಇನ್ನೂ ಒಂದು ಅರ್ದಿದ್ದೀನಿ, ಮೂರು ಅರ್ಧ ತೋರಿಸಿದ್ದೀನಿ ನೋಡಿರಿ. ಹಾಂ, ಎಷ್ಟು ತೆಳ್ಳಗೆ ಹರ್ಕೊಂಡಿದ್ದೀನಿ. ಆದರೆ ಚೆನ್ನಾಗಿ ನಾದ್ಕೋಬೇಕು ಹಂಗಾದ್ರೆ ನೋಡಿರಿ. ಚೆನ್ನಾಗಿ ನಾದ್ಕೊಂಡು ಬಿಸಿನೀರಿಗೆ ಜಾಸ್ತಿ ಕುದಿಸ್ಲೂಬಾರ್ದು, ಅಂದರೆ ಬೇಯಿಸ್ಬಾರ್ದು. ಹೀಗೆ ನೀರು ಮಾತ್ರ ಕುದೀತಾ ಇರಬೇಕು, ಹಂಗಾರೆ ಚೆನ್ನಾಗಿ ಬರುತ್ತೆ.
ರೊಟ್ಟಿ ಹಾಕೋದ್ರೊಳಗೆ ನನಗಂತೂ ಸಾಕು ಸಾಕಾಗ್ಬಿಟ್ಟೈತೆ. ಫುಲ್ಲು ಒಲೆ ತುಂಬ ಎಲ್ಲ ಹಸಿಟ್ಟು ನೀರು ಎಲ್ಲ ಚೆಲ್ಕೊಂಡಿರ್ತೀವ. ಪಾಪು ಬೇರೆ ಅಳ್ತಿದ್ಲ, ನನಗಂತೂ ತಲೆನೋವೇ ಬಂದ್ಬಿಟ್ಟಿತ್ತು. ಇದು ರಾಗಿ ರೊಟ್ಟಿ ಯಾಕಾದರೂ ಹಾಕೊಂಬಿಟ್ನೋ ಈ ಸಲ ಅಂತ. ನೋಡಿರಿ ಎಷ್ಟು ಚೆನ್ನಾಗಿ ಬೇಯ್ತಿದೆ. ಹಿಂಗೊಂದ್ಸಲ ಎತ್ತಾಕಂದ್ಮೇಲೆ ಇದು ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗ್ತಲ್ಲ. ಇವಾಗ ನೀರು ಸವರ್ಕೋಬೇಕು. ನೀರು ಸವರ್ಕಂದ್ರೆ ಸಕ್ಕತ್ತಾಗಿ ಬರುತ್ತೆ ಮಾತ್ರ, ಚೆನ್ನಾಗಿ ಬೇಯುತ್ತೆ. ದಡ ಒಂದು ಸ್ವಲ್ಪನೂ ಬಿಡಬಾರ್ದು, ಆ ರೀತಿ ನೀರು ಹಾಕಬೇಕು. ನೋಡಿರಿ ಎಷ್ಟು ನೀಟಾಗಿ ಬರ್ತಿದೆ. ಇದನ್ನು ಮಗ್ಚಾಕ್ತೀನಿ ನೋಡಿರಿ, ಮಗ್ಚಾಕಿ ಬೇಯಿಸಿದೆ. ಏಕೆಂದರೆ ನಮ್ಮ ಪಾಪ ಅಳ್ತಿದ್ಲಲ್ಲ, ಅದಕ್ಕೆ. ಎಷ್ಟು ನೀಟಾಗಿ ಬಂದೈತೆ, ಎಷ್ಟು ನೀಟಾಗಿ ಬೆಂದಿದತ್ತೆ ಗೊತ್ತಾ. ಮತ್ತು ಒರಟಾಗುತ್ತೆ ಅಂತಾರೆ ಸ್ವಲ್ಪ ಜನ ರಾಗಿ ರೊಟ್ಟಿ. ಒರಟಂತೂ ಆಗೋದೇ ಇಲ್ಲ ಬಿಡಿ. ನಾನಿಷ್ಟು ರೊಟ್ಟಿ ಹಾಕಿದ್ದೀನಿ ನೋಡಿರಿ, ಹಿಂಗೆ ಸುಡ್ತಾಯಿದ್ದಾವೆ ರಾಗಿ ರೊಟ್ಟಿ ಬೇರೆ ಹಂಚು ಮೇಲಿಂದ ಹಾಕಿದ್ನಲ್ಲ, ಎಷ್ಟು ಸ್ಮೂತಾಗಿ ಬಂದಿರುತ್ತೆ ಅಂದರೆ ಸಿಕ್ಕಾಪಟ್ಟೆ ಸ್ಮೂತಾಗಿ ಬಂದೈತೆ. ಹಾಂ, ಈ ರೀತಿ ಟ್ರೈ ಮಾಡಿರಿ ಒಂದ್ಸಲ, ನೀವು ಮನೇಲಿ ಟ್ರೈ ಮಾಡಿರಿ. ಇದ್ರ ಕಾಂಬಿನೇಷನ್ನು ಹುಚ್ಚೆಳ್ಳು ಚಟ್ನಿ ಚೆನ್ನಾಗಿರುತ್ತಂತೆ. ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ಮತ್ತು ಪರಿನ ಸಾಂಬಾರಿತ್ತು ಸ್ವಲ್ಪ, ಪರಿನ ಸಾಂಬಾರಿಗೆ ಹಾಕೊಂಡಿದ್ದೆ. ಇದಾದಮೇಲೆ ನನ್ನ ತಂಗಿ ಬೇರೆ ಬಂದಿದ್ಲು, ಯಾಕೆಂದರೆ ಅವಳು ಊರಿಗೆ ಹೋಗ್ತಿದ್ಲಂತೆ, ನಮ್ಮ ಪಾಪುನ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದಾರೆ. ಏಕೆಂದರೆ ಟೌನಿಂದ ನಮ್ಮ ಮನೆ ಹತ್ರನೇ ಅಲ್ವಾ, ಅರಸೀಕೆರೆಯಿಂದ. ಅದಕ್ಕೆ ಇವರು ಏನಕ್ಕೆ ಆದರೂ ಅರಸೀಕೆರೆಗೆ ಬರಬೇಕು. ಅರಸೀಕೆರೆಗೆ ಬಂದಾಗಲೆಲ್ಲ ಏನು ಮಾಡ್ತಾರೆ ಅಂದರೆ ನನ್ನ ಮಗಳು ನೋಡೋಕ್ಕೆ ಬಂದುಬಿಡ್ತಾರೆ. ಅವರಿಗೆ ಬಿಟ್ಟಿರೋದು ಅಂದರೆ ಆಗದು ನಮ್ಮ ಪಾಪುನ, ನಮ್ಮ ಮಗಳು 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 ಅಂತ ಇದು ಮಾಡ್ತಾರೆ. ಇವಳು ಹೊರಟಾಗ ನೋಡ್ರಿ ಇಲ್ಲಿ ಮಗಳು ಅಂತಾರೆ.
ಇಲ್ಲ, ಅಲ್ಲಿ ಹೋಗಿ ಚಾಕ್ಲೇಟ್ ತರ್ದು ಬರ್ತೀನಿ. ಅಲ್ಲಿ ಹೋಗಿ ಚಾಕ್ಲೇಟ್ ತರ್ದು ಬರ್ತೀನಿ. ಅಲ್ಲಿ ಹೋಗಿ ಚಾಕಿ ತಗೊಂಡು ಬರ್ತೀನಿ. ಹೋಗಂತಡಿ, ಗೋಡೆ ಸ್ಟಾರ್ಟ್ ಮಾಡ್ಕೊತೀನಿ ತಡಿ.
ಬಾಯ್ ನನ್ನ ಜೊತೆಗೆ. ಅದಕ್ಕೆ ತಿನ್ನೋಕೆ ಏನಾರು ಕೊಡ್ಸಿರೆ ಸುಮ್ಮನಾಗ್ಬಿಟ್ಟು ಆಮೇಲೆ ಅದು ಜ್ಞಾನನೇ ಮರೆತು ಬಿಡ್ತಾಳೆ. ಇಲ್ಲಾಂದರೆ ಹೋಗೋಕೆ ಹೊರಟೇ ಬಿಡ್ತಾಳೆ ನನ್ನ ತಂಗಿಯರ ಜೊತೆ ಅಂತೂ. ಅದಾದಮೇಲೆ ಸಂಜೆ ನಮ್ಮ ಹಸ್ಬೆಂಡ್ ಇದ್ದವರು ಸ್ವಲ್ಪ ರೇಷನ್ ತಗೊಬರೋಣ ಹಬ್ಬಕ್ಕೆ, ಮತ್ತು ಊರಿಗೆ ಬೇರೆ ಹೋಗ್ಬೇಕಿತ್ತ, ಅದಕ್ಕೆ ಈಗಲೇ ತಂದಿಟ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ನೈಟ್ ಹೋಗ್ಬಿಟ್ಟು ರೇಷನ್ ತಗೊಬರೋಣ ಅಂತ ಹೋದರೆ ಒಂದು ಸೂಪರ್ ಮಾರ್ಕೆಟ್ ಇಲ್ಲ, ಸೂಪರ್ ಮಾರ್ಕೆಟೆಲ್ಲ ಬಾಗ್ಲಾಕ್ಬಿಟ್ಟಿದ್ದಾರೆ. ಆಮೇಲೆ ನಮ್ಮ ಪಾಪು ಇದ್ದಳು, ನನಗೆ ಜ್ಯೂಸ್ ಬೇಕು, ಜ್ಯೂಸ್ ಬೇಕು, ಜ್ಯೂಸ್ ಬೇಕು ಅಂತಿದ್ಲು. ನಾವೇನು ಮಾಡ್ತೀವಿ ಗೊತ್ತಾ? ಹಣ್ಣಿನ ಜ್ಯೂಸ್ ಕುಡಿಸ್ತೀವಿ. ಬೇರೆ ಕಡೆ ಎಲ್ಲ ಬಾಟ್ಲಿ ಜ್ಯೂಸ್ ಎಲ್ಲ ತಗೊಂಡ್ರೆ ಅವಳಿಗೆ ಸ್ವಲ್ಪ ಕೆಮ್ಮಾಗುತ್ತೆ, ಮತ್ತು ನಮಗೂ ಅಷ್ಟಿನ ಇಷ್ಟ ಆಗಲ್ಲ ಜ್ಯೂಸಿಂದೆಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇಲ್ಲಿ ಫ್ರೆಶ್ ಶಾಪ್ ಅಂತ ಇದೆ, ಸಖತ್ತಾಗಿತ್ತು ಜ್ಯೂಸ್ ಮಾತ್ರ. ಮತ್ತು ವೆರೈಟಿ ವೆರೈಟಿ ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ಆಮೇಲೆ ನಾವೇನು ಮಾಡಿದ್ವು, ಒಂದು ಪೈನಾಪಲ್ ಜ್ಯೂಸ್ ತೊಗೊಂಡ್ವಿ. ನಮ್ಮ ಪಾಪುಗೆ ಇಷ್ಟ ಆಯಿತು. ಸ್ಟಾರ್ಟಿಂಗು ಬೇಡ ಬೇಡ ಸಾಕು ಸಾಕು ಅಂತ ಇದ್ಲು. ಆಮೇಲೆ ಆಮೇಲೆ ಚೆನ್ನಾಗಿತ್ತಮ್ಮ, ಸೂಪರಾಗಿತ್ತೆ ಅಂತೇಳಿ ಅವಳೇ ಕುಡಿತಿದ್ಲು ಇಷ್ಟಪಟ್ಟು ಪೈನಾಪಲ್ ಜ್ಯೂಸ. ನೀನು ಕುಡಿಯಮ್ಮ, ನೀನು ಕುಡಿಯಮ್ಮ ಅಂತೇಳಿ ಇದು ಮಾಡ್ತಿದ್ಲು. ಅದಾದಮೇಲೆ ಬಂದು ಅವಳಿಗೆ ಜ್ಯೂಸ್ ಕುಡಿಸಿದ್ಮೇಲೆ ನಾನೇನು ಮಾಡಿದೆ, ನಾನು ಜ್ಯೂಸ್ ಕುಡಿಲಿಲ್ಲ ಜಾಸ್ತಿ, ಅವಳಿಗೆ ಕುಡಿಸ್ಬಿಟ್ಟೆ. ಯಾಕೆಂದರೆ ಅವಳು ಊಟ ಬೇರೆ ತಿಂದಿರಲಿಲ್ಲ. ನಾನೇನು ಮಾಡಿದೆ, ಇದು ಫಾಲ್ದ ಬರುತ್ತಲ್ಲ, ಫಾಲ್ದ ಐಸ್ ಕ್ರೀಮು, ಅದನ್ನು ತಿನ್ನಬೇಕು ಅಂದೆ. ಅದಕ್ಕೆ ನಮ್ಮ ಹಸ್ಬೆಂಡು ಅದನ್ನು ಕೊಡಿಸಿ, ಆಮೇಲೆ ಅಲ್ಲಿಂದ ಸೂಪರ್ ಮಾರ್ಕೆಟ್ ಇನ್ನೊಂದಿತ್ತು, ಆ ಸೂಪರ್ ಮಾರ್ಕೆಟ್ ಹತ್ರ ಹೋದ್ವಿ, ಅಲ್ಲೂ ಇರಲಿಲ್ಲ. ಅದಾದಮೇಲೆ ನಮ್ಮ ಕಂದ ಇನ್ನು ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಮ್ಮ ಪಾಪುಗೆ ಬಿರಿಯಾನಿ ಬೇಕು ಅಂದ್ಲು. ಅವಳು ಬಿರಿಯಾನಿ ಕೊಡ್ಸ್ಕೊಂಡು, ಮತ್ತು ಅಲ್ಲಿ ಸಕ್ಕತ್ತಾಗಿರೋ ಬಿರಿಯಾನಿ ಸಿಗುತ್ತೆ ಮಾತ್ರ. ಕಬಾಬ್ ಅಂತೂ ಸಕ್ಕತ್ತಾಗಿ, ಬಿರಿಯಾನಿಗಿಂತ ಕಬಾಬ್ ಅಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅದಾದ ನೈಟು ಎಷ್ಟು ಲೈಟಿಂಗ್ಸ್ಗಳು ನೋಡಿರಿ, ಸಿಕ್ಕಾಪಟ್ಟೆ ಲೈಟಿಂಗ್ಸು ನೈಟು. ಮತ್ತು ವೆಹಿಕಲ್ ಜಾಸ್ತಿ ಇದಂತೂ ಎಷ್ಟು ನನಗೆ ನಿಂತ್ಕೊಳ್ಳೋಷ್ಟ್ರಲ್ಲಿ ಸಾಕಾಗೋಯ್ತು. ನನ್ನ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಪೂರ್ತಿ ವಿಡಿಯೋ ನೋಡೋಕ್ಕೆ thanks. Jai Anjaneya.